ಇಡೀ Mysore ಜನತೆಗೆ ಮತ್ತೆ ಕನ್ನಡ karnataka ಜನತೆಗೆ ಇಡಕಿಗೂಡಿನ Panthers ವತಿಯಿಂದ ಎಲ್ಲರಿಗೂ ಗಣಪತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇದು ನಮ್ಮ ಗಣಪತಿ ಬಂದು Panthers ಟೀಮ್ ವತಿಯಿಂದ ನಾವು ತೋರಿಸ್ತಾ ಇದ್ದೀವಿ. ಇದು ಹತ್ತನೇ ವರ್ಷ. ನಮ್ಮ ಹಿರಿಕರು ಅಂದ್ರೆ ನಮ್ಮ ದೊಡ್ಡವರು ಏನಿದ್ದಾರೆ ಅಣ್ಣಂದಿರು, ಅವರು ಒಂದು ಇಪ್ಪತ್ಮೂರು ವರ್ಷ ಕೂರಿಸಿದ್ದಾರೆ. ಅವ್ರಾದ್ಮೇಲೆ ನಾವು ಜೂನಿಯರ್ಸ್ ಆಗಿ ನಾವು ಇಲ್ಲಿ ಈ ಈ ಜಾಗದಲ್ಲಿ ಹತ್ತು ವರ್ಷದಿಂದ ಕೂರಿಸ್ತಾ ಇದ್ದೀವಿ. ನಮ್ಮ ಒಂದು ವಿವೇಚನೆ ಆಲೋಚನೆ ಬಂದು ನಾವು ಕಂಪ್ಲೀಟ್ಲಿ ಒಂದು ಎಕನಾಮಿಕಲಿ ಮತ್ತೆ ಎಕನಾಮಿಕಲಿ ಏನ್ ಹೇಳ್ತೀವಿ ನಾವು ಅದನ್ನ ಆ ರೀತಿ ಒಂದು ಗಣೇಶ ಮಣ್ಣಿನ ಜೇಡಿ ಮಣ್ಣಿನ ಗಣಪತಿನೇ ಕೂರಿಸಿ ಅಭ್ಯಾಸ ಇರೋದು. ಆ ತರ ಆಗ್ಲಿಂದನೂ ಮಾಡ್ಕೊಂಡಿರೋದ್ರಿಂದ ಇವಾಗ್ಲೂ ಹಾಗೆ ಮಾಡ್ತಾ ಇದೀವಿ. ದೊಡ್ಡವರು ಈ ಒಂದು ಒಂದಡಿಯಿಂದ ಗಣಪತಿಯಿಂದ ಹಿಡಿದು ಇವತ್ತು ಒಂದು ಏಳು ಅಡಿ ಹತ್ತು ಅಡಿ ತನಕ ಕೂರಿಸ್ತಾ ಇದೀವಿ. ನಾವು ಆ, ವಿಶೇಷ ಕಾರ್ಯಕ್ರಮಗಳು ಅಂತ ಬಂದ್ರೆ ಲೆಕ್ಕದಲ್ಲಿ ಅನ್ನದಾನ ಮೇನ್ ನಮ್ದು ಕಾನ್ಸೆಪ್ಟ್ ಬಂದು ಅನ್ನ ಸಂತರ್ಪಣೆ. ಪ್ರತಿ ವರ್ಷ ಒಂದ್ ಐನೂರು ಜನಕ್ಕಾದ್ರೂ ಎಕ್ಸ್ಟ್ರಾ ಮಾಡ್ಕೊಂಡ್ ಬಂದೇ ಬರ್ತೀವಿ. ಹೋದ್ ಸಲ ಒಂದ್ ಎರಡ್ ಸಾವಿರ ಎರಡೂವರೆ ಸಾವಿರ ಜನಕ್ಕೆ ಎರಡ್ ಸಾವಿರ ಜನಕ್ಕೆ ಮಾಡಿಸಿದ್ವಿ. ಹೋಗ್ತಾ ಹೋಗ್ತಾ ಅದು ಜನ ಇಲ್ಲಿ ಸುತ್ತಮುತ್ತ ಎಲ್ಲ ಪ್ಯಾಲೇಸ್, ಝೂ, ಇಲ್ಲೆಲ್ಲ ಅಕ್ವಾ ವರ್ಲ್ಡ್ ಅಂತ ಎಲ್ಲ ಏನೇನಿದೆ ಅದ್ರಿರೋದ್ರಿಂದ ಟ್ರಾವೆಲ್ಸ್ ಇಂದ ಎಲ್ಲ ಬಂದೇ ಬರ್ತಾರೆ. ಈಗ ಒಂದು ದಸರಾ ಸೀಸನ್ ಅಂತ ಅಂದಾಗ ರಜಾ ಎಲ್ಲ ಇರುತ್ತೆ, ಅದರಿಂದ ಬರ್ತಾರೆ. ಅವ್ ಬಂದಾಗ ನಾವ್ ಒಂದ್ ಐನೂರು ಸಾವಿರ ಆ, ಜನ ಜಾಸ್ತಿನೇ ಸೇರ್ತಾ ಇರ್ತಾರೆ. ಆ ಟೈಮಲ್ಲಿ ನಮ್ಗೆ ಅನ್ನ ಅನ್ನ ಸಂತರ್ಪಣೆ ಮಾಡಾಗ ಶಾರ್ಟೇಜ್ ಆಗೇ ಆಗುತ್ತೆ. ಅದರಿಂದ ನಾವೇನ್ ಮಾಡ್ತೀವಿ, ಮತ್ತೆ ಪ್ರತಿ ಸಲ ಒಂದೊಂದ್ ಸಾವಿರ ಒಂದೊಂದ್ ಸಾವಿರ ಜಾಸ್ತಿ ಮಾಡ್ಕೊಂಡು ಹೋಗ್ತೀವಿ. ಇವತ್ತು ದೇವ್ರ ದಯೆಯಿಂದ, ದೇವ್ರ ಆಶೀರ್ವಾದದಿಂದ, ಜನತೆ ಆಶೀರ್ವಾದ ಇಂದ ನಾವು ಇವತ್ತು ಮೂರ್ ಸಾವಿರ ಜನಕ್ಕೆ ಅನ್ನ ಸಂತರ್ಪಣೆ ಮಾಡ್ತಾ ಇದ್ವಿ. ನೀವು ಹಿಂದೆ ನೋಡ್ಬೋದಿತ್ತು, ಅಲ್ಲೇ ಏರ್ಪಡಿಸ್ತಾ ಇದ್ವಿ ಪೆಂಡಾಲ್ ಎಲ್ಲ ಹಾಕಿ. ಹಾಗೆ ಆ, ವಿಶೇಷ ಕಾರ್ಯಕ್ರಮಗಳಲ್ಲಿ ಇದು ಒಂದು ಭಾಗಿಯಾಗಿದೆ. ಮತ್ತೆ ಈ ತರ ಡೆಕೋರೇಷನ್ ಎಲ್ಲ ನಮ್ದು ಯುನೀಕ್ ಯುನೀಕ್ ಸ್ಟೈಲ್ ಅಲ್ಲೇ ಮಾಡ್ಕೋಬೋದು. ಇದೇ ಒಂದು ಟೂ ಇಯರ್ಸ್ ಬ್ಯಾಕ್ ನಾವು ಆ, ಏನು ರೆಡ್ ಫೋರ್ಟ್ ಮಾಡಿದ್ವಿ. ಅದು ಅವಾಗ ಎಪ್ಪತ್ತೈದನೇ ವರ್ಷ ಎಪ್ಪತ್ತೈದನೇ ವರ್ಷ ಇದಿತ್ತು, ಆ, ಸ್ವಾತಂತ್ರ್ಯ ದಿನಾಚರಣೆ ಇತ್ತು. ಅದರಿಂದ ನಾವು ಆ ಬೇಸ್ ಮೇಲೆ ನಾವೇನ್ ಮಾಡಿದ್ವಿ, ರೆಡ್ ಫೋರ್ಟ್ ಮಾಡಿದ್ವಿ. ಹೋದ ವರ್ಷ ನಾವು ಆ, ಒಂದು ವರ್ಲ್ಡ್ ವೈಡ್ ಏನಾಗ್ತಿದೆ ಎಲ್ಲ ಒಂದ್ ಸ್ವಲ್ಪ ಬೆಂಕಿ ಗಿಂಕಿ ಎಲ್ಲ ಬಿದ್ದು ತುಂಬಾ ಫ್ಲಡ್ ಎಲ್ಲ ಆಗ್ತಾ ಇರೋದ್ರಿಂದ ಒಂದು ವರ್ಲ್ಡ್ ನ ಕಾಪಾಡ್ಬೇಕಂತ ಹೇಳಿ ನಾವು ಕತ್ಲೆ ಆ, ಏನಂತ ಹೇಳ್ತಾರೆ ಕಾಡನ್ನ ನಾವು ಆ, ಒಂದು ಥೀಮ್ ಇಟ್ಕೊಂಡು ನಾವು ಮಾಡಿದ್ವಿ. ನೆಕ್ಸ್ಟ್ ಈ ವರ್ಷ ಬಂದು ಒಂದು ದಸರಾ, ಇನ್ನೇನ್ ದಸರಾಕ್ಕೆ ಒಂದೇ ತಿಂಗಳು ಇರೋದಂತ ಹೇಳಿ ನಾವು ಇದೊಂದು ಥೀಮ್ ಮಾಡಿದ್ವಿ ದರ್ಬಾರ್ದು. ಈ ಕಂಪ್ಲೀಟ್ಲಿ ನಾವು ಏನ್ ಮಾಡ್ತೀವಿ ಅಂತಂದ್ರೆ, ಈಗ ನಮ್ ಡೆಕೋರೇಷನ್ ಮಾಡೋದಕ್ಕೆ ಇಬ್ರು ಆರ್ಟಿಸ್ಟ್ ನಮ್ಗೆ ಮೇನ್ ಇದಾರೆ. ಒಬ್ರು ಬಂದು ಬಾಲು ಬಾಲರಾಜ್ ಅಂತ, ಇನ್ನೊಂದು ಪ್ರಭು ಅಂತ. ಅವರು ತುಂಬಾನೇ ಶ್ರಮಜೀವಿಗಳು. ಪಾಪ ಬೆಳಿಗ್ಗೆ ಬೆಳಿಗ್ಗೆ ಅನ್ನೋದು ನೋಡೋದಿಲ್ಲ, ಮಧ್ಯಾಹ್ನ ಅನ್ನೋದು ನೋಡೋದಿಲ್ಲ, ಸಂಜೆ ಅನ್ನೋದು ನೋಡೋದಿಲ್ಲ. ತುಂಬಾ ತುಂಬಾ ಕತ್ಲೆ ಎಲ್ಲ ಟೈಮಲ್ಲಿ ಕತ್ಲೆಯಿಂದನೂ ನಾವು ಕೆಲಸ ಮಾಡ್ಕೊಂಡೇ ಬರೋದು. ಯಾಕೆಂದ್ರೆ ಆ ಟೈಮಲ್ಲಿ ಡಿಸ್ಟರ್ಬ್ ಆದ್ರೂ ನಾವು ಯೋಚನೆ ಮಾಡೋದಿಲ್ಲ. ಅಕ್ಕಪಕ್ಕ ಜನ ತುಂಬಾ ಎಲ್ಲ ನಮ್ಗೆ ಸಪೋರ್ಟ್ ಮಾಡ್ತಾರೆ. ಅದರಿಂದ ನೋಡಿ ಈ ತರ ಎಲ್ಲ ನಾವು ಮೂಡ್ ಬಂದಿದೆ. ಇದು ನಮ್ಮ ಹತ್ತನೇ ವರ್ಷದ ಗಣಪತಿ. ನಿಮ್ಗೆಲ್ಲರಿಗೂ ಮಾಧ್ಯಮದವರಿಗೂ ತುಂಬಾ ಧನ್ಯವಾದಗಳು. ತುಂಬಾ ಹಿಂಸೆ ಕೊಟ್ಟಿದ್ದೀವಿ ಈ ತರ ಗಣಪತಿ ಮಾಡ್ಬೇಕಂತಂದ್ರೆ. ಅವ್ರ ಮನೆ ನಾವು ಶ್ರಮ ಪಟ್ಟಿದ್ದೀವಿ. ಇಂಚ್ ಕೂಡ ನಾವು ಅವರು ಈ ತರ ಸ್ಕೆಚಸ್ ಹಾಕೊಡ್ತಾರೆ, ಈ ತರ ಮಾಡ್ಬೇಕು, ಈ ತರ ಮಾಡ್ಬೇಕಂತ.